ಮಮ್ಮಿ ಅಂತ್ರ ತುಕ್ಕಂತ್ರ ಭಾರಿ ಭಾರಿ ಮಸ್ತ್ ಮಾಡ್ದ್ರಿ. ಭಾಳ ಅಂದ್ರ ಭಾಳ ಖಾರ ಮಾಡ್ಯಾರ.
ಹಾ, ಏನು? ಹ್ಮ್ ಈ ಹೆಣ್ಮಕ್ಳಲ್ಲಾಗಲೇ ಇದು ಜಾಸ್ತಿ ಬರೋಣ. ಇದೊಂಥರ ಸಿಜೇನ್ ಹೆಣ್ಮಕ್ಳದು.
Hi, welcome back to my YouTube channel Brunda blogs Vijayapur YouTube channel. ನೋಡಿ ಗೈಸ್, ನಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ, ನಮ್ಮ ಸಿಸ್ಟ್ರ್ ನಮ್ಮ ಅಕ್ಕ ಏನು ಮಾಡತ್ತಾರ ಅಂತೇಳಿ ತೋರಿಸ್ತೀನಂತ ನಿಮಗೆ. ನೋಡ್ರಿ, ನಮ್ಮ ಅಕ್ಕ ಅಡುಗೆ ಮಾಡತ್ತಾರ ನೋಡ್ರಿ ಗೈಸ್.
ಟಮಾಟಿ ಹಪ್ಪಳ ಮಾಡತ್ತೀವಿ ನೋಡ್ರಿ ಗೈಸ್ ನಾವು ಇವಾಗ.
ನೋಡ್ರಿ, ನಮ್ಮ ಇನ್ನೊಬ್ಬರ ಅಕ್ಕ ಇಲ್ಲೇ ನಿಂತಿದ್ದಾರೆ. ಹಾಯ್ ಅಕ್ಕ.
ಹಾಯ್.
ನೋಡಿ,
ಹಲೋ. ಅವ್ರ ಹಾಯ್, ಈಕಿನ ಹಾಯ್, ನಾ ಹಲೋ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇಲ್ಲಿ ರೈಸ್ ಮಾಡಿಟ್ಟಿದ್ದಾರೆ. ಏನೋ ತಿಂದಿಲ್ಲ, ತಿನ್ಬೇಕು ಇವಾಗ. ನಾಷ್ಟ ಮಾಡಿಲ್ಲ.
ಸ್ವಲ್ಪ ಸರಿ ಅದು
ಅದು
ಸಾಬುದಾನಿ ಸ್ವಲ್ಪ ಮಿಕ್ಸರ್ಗೆ ಹಾಕೊಂಡು ಇಟ್ಟೆ. ಭಾಳ ಸಣ್ಣ ಆಗ್ಬಾರ್ದು, ಹಿಂಗೆ ದಪ್ಪ ದಪ್ಪ ಇರಬೇಕು. ಆಮೇಲೆ ಇದು ಒಯ್ದು ಅದ್ರ ಹಾಕಿ ಹೇಳ್ತೀನಿ ಮುಂದಿನ ಬ್ಲಾಗ್ನಲ್ಲಿ ಹೆಂಗೆ ಇದು ಟಮಾಟಿ ಹಪ್ಪಳ ಮಾಡೋದು ಹೆಂಗಂತ ಹೇಳ್ತೀನಿ. ಈ ಬ್ಲಾಗ್ನ ಹೇಳಲ್ಲ, ಮುಂದಿನ ಬ್ಲಾಗ್ನ ಹೇಳ್ತೀನಿ.
ಮುಂದಿನ ಬ್ಲಾಗ್ದಾಗ ಹೇಳ್ತಳತ್ ನೋಡ್ರಿ ಗೈಸ್.
ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೋಡಿ ಗೈಸ್, ಇವಾಗ ಮೇಲ್ಗಡೆ ಬರತ್ತಿದ್ದೆವು. ಹಪ್ಪಳ ಮಾಡಾಕತ್ತಾರ ನಮ್ಮ ಅಕ್ಕ, ಹಪ್ಪಳ ಹಾಕ್ತಾರತ್ತ.
ಸರಿ.
ಮ್ಯಾಲ್ ಬಂದಿದೆ ನೋಡ್ರಿ ಗೈಸ್ ಮೇಲ್ಗಡೆ. ನೋಡ್ರಿ, ಏನು ತಂದಿಲ್ಲ, ಹಸಕ್ ತಳಗೆ ಹಾಕ್ತಿ.
ಇಲ್ಲ, ಅದು ಸೀರೆ ಮ್ಯಾಗ ಹಾಕೋದು, ಅದು ಬಟ್ಟೆ ತೆಗಿಸ್ಕೊಂಡ್ ಬರಕ್ ಹೋಗ್ಯಾಳ.
ನೋಡಿ ಗೈಸ್, ಇಲ್ಲಿದ್ರ ಸಜ್ಜಿ ಬಿಸ್ಲಿಗೆ ಹಾಕ್ಯಾರ. ಸಜ್ಜಿ ಇಲ್ಲ ಇವು?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋಡ್ರಿ, ಸಜ್ಜಿ ಬಿಸ್ಲಿಗೆ ಹಾಕ್ಯಾರ. ಬಾಳ್ ಬಿಸಿಲು ಐತಪ್ಪ ಇಲ್ಲಿ.
ಹ್ಞೂ, ನೋಡಿ ಬಿಸಿಲು ಐತಿ, ಭಾಳ ಬಿಸಿಲು ಐತೈತಿ.
ಹ್ಮ್ ನೋಡಿ ಗೈಸ್, ಎಟ್ ಬಿಸಿಲದ ನಂಬಲ್ಲಿ. ಬಾಳ ಅಂದ್ರ ಬಾಳ ಬಿಸಿಲದ, ಹೊರಗಡೆ ಹೋಗಂಗೆ ಅನ್ಸಲಾಗ್ಯದ. ನೋಡಿ ಗೈಸ್, ಹಪ್ಪಳ ಹಾಕ್ಲತ್ತಿದ್ದಾರೆ ನಮ್ಮ ಇಬ್ರು ಅಕ್ಕಗಳು.
ದೂರ ದೂರ ಇರ್ಲಕ್ಕ ನಾ ಹಾಕತ್ತಿಲ್ಲ ಹಂಗ. ಇನ್ನ ಎಲ್ಲಾರ ಮನ್ಯಾಗ ಶಾವ್ಗೆ ಮಾಡೋದು, ಹಪ್ಪಳ ಮಾಡೋದು, ಕುಡಿ ಮಾಡೋದು ಇದೇ ನೋಡತ್ತಾರ.
ಹ್ಮ್ ಈ ಹೆಣ್ಮಕ್ಳಲ್ಲಾಗಲೇ ಇದು ಜಾಸ್ತಿ ಬರೋಣ.
ಹ್ಮ್
ಇದೊಂಥರ ಸಿಜೇನ್ ಹೆಣ್ಮಕ್ಳದು.
ಹ್ಮ್ ಬೇಕಲ್ಲ ನಮ್ಮಂತವ್ರಿಗೆ ತಿನ್ನಾಕ ಅನ್ನ ಸಾರ.
ಹ್ಮ್ ಹಬ್ಬದಾಗ
ಹಾ
ನಮ್ಗೇನು ಬೇಡ ನೋಡ್ ಗೈಸ್, ಅನ್ನ ಸಾರ ಇಟ್ಟಿರ್ಬೇಕು, ಹಪ್ಪಳ ಇರ್ಬೇಕು, ಉಪ್ಪಿನಕಾಯಿ ಇಷ್ಟಿದ್ರೆ ಸಾಕು, ಬೇರೆ ಏನು ಬೇಡ.
ಮತ್ತ ಅಡ್ಗಿ
ರೊಟ್ಟಿ ಬೇಡ, ಚಪಾತಿ ಬೇಡ,
ಹ್ಮ್
ಪಲ್ಯ ಬೇಡ, ಏನು ಬೇಡ,
ಏನು ಬೇಡ. ಟಮಟೆ ಸಾರು, ಹಪ್ಪಳ,
ಹ್ಮ್
ಅನ್ನ
ಹ್ಮ್ ಇಷ್ಟಿದ್ರೆ ಸಾಕು.
ಇವಾಗಂತ್ರ ಅಷ್ಟು ಆಯ್ತು ಹಾಕೋದು. ಇನ್ನ ಅದೇನ ಇನ್ನ ಐತಿ ಇಟ್ಟೆ.
ಕೈಲಿ ಬಂದು ಹಾಕ್ತಾನ.
ಹೇ ಬ್ಯಾಡಕ್ಕ ಹಂಗೆ ಚಮಚ.
ಇಲ್ಲ, ಹಾಕು ಇಲ್ಲಿ. ನಿಮ್ ತಂಗಿ ಮನಸ್ಸಿನಾಗ ಬಂದ್ರ ಐದ್ ನಿಮಿಷ ಎಲ್ಲ ಎಲ್ಲ ಮಾಡಿದ್ ಕಡಕ್ ಮನಸ್ಸು ಬರ.
ಹೌದು, ಇನ್ನೂ ಇಲ್ಲ. ತಲ್ಯಾಗ ಬತ್ತ ನಂಗೆ ಕನ
ಹ್ಮ್
ಮಾಡ್ಬೇಕು. ನಂಗ್ ಬತ್ತಂದ್ರ ಎಷ್ಟು ಕಷ್ಟ ಅಲ್ಲಿ ಏನೇ ಇರ್ಲಿ ಮಾಡೇ ಬಿಡ್ಬೇಕು.
ಸಾಕ ಹಿಡಿ.
ಒಲ್ಲ ಅನಸ್ತಂದ್ರ ಯಾರ ಹೇಳ ಕೇಳಲ್ಲ.
ಏ, ಅದ್ ಕಲ್ಪ.
ಏನು
ಮ ಇಲ್ಲಿ ಇಟ್ಟಿರ್ಲಕ್ಕ ಎಷ್ಟು ಸಾಕು ಬಿಡು.
ಏ, ಇದು ಗಾಳಿಗಾರ ಬಿದ್ದು ಬರ್ತದ ಅದ್ರ ಮ್ಯಾಗ ಎತ್ತಿ.
ಇನ್ನೂ ಒಂದ್ ಬೇಕೇನು?
ಇಲ್ಲೊಂದು ಇಲ್ಲೊಂದು ಇಡ್ಬೇಕು, ಅಲ್ಲಿ ಇಡ್ಬೇಕು. ಇದು ಮಡ್ಚು ಬೇಕಾರ್ದ. ಹ್ಮ್ ಮತ್ತೆ ಉಪ್ಪಿನಕಾಯಿ ಯಾರು ಯೂಸ್ ಮಾಡ್ತಿದ್ರೆ ಹುಡುಗರು ಅಲ್ಲಿ.
ನೋಡಿ ಗೈಸ್, ಬಿಸಿಲಿ ತಲೆ ಮುಂದ ನೋಡಿ ಹೆಂಗ್ ವೇಲ್ ಹಚ್ಕೊಂಡ್ ನಿಂತಿನ ಇಲ್ಲಿ. ಅದ್ ಜಾಸ್ತಿ ಭಾಳ ಅಂದ್ರ ಭಾಳ ಜಾಸ್ತಿ ಬಿಸಿಲಾದ್ರಿ ನಮ್ಮ ಬಿಜಾಪುರದಲ್ಲಿ. ನೋಡಿ ಗೈಸ್, ಇವಾಗ ಊಟ ಮಾಡಾಕತ್ತಿದ್ದೆವು ಎಲ್ರು. ನೋಡ್ರಿಕಿ ಜಾಮೂನ್ ತಿನ್ನಕತ್ತಾಳ. ನನಗೂ ಒಂದ್ ಕೊಡು ಜಾಮೂನ್.
ಅವಾಗ ಕುಡು.
ಮಮ್ಮಿ ನಿನಗ
ಕುಡು.
ಇದನ್ನು ಕೊಡು. ಅದಾವ ನೋಡಿ ಜಾಮೂನ್ ತು. ನೋಡಿ ಗೈಸ್, ಇವರೆಲ್ರು ಕಾಯಿಪಲ್ಯ ಸೊಸತಾರ. ಇವತ್ತಂತ್ರ ಚಿಕನ್ ತಂದಾರ ಮನೆಯಲ್ಲಿ, ಚಿಕನ್ ಮಾಡ್ತಾರ ಅಡ್ಗಿ.
ಹಾ, ಎಲ್ಲೋದ್ರವ್ವ?
ಮಮ್ಮಿ ಇಲ್ಲ ಅಲ್ಲಿ.
ಡ್ಯಾನ್ಸರ್ ನೀವು ನೋಡು.
ಹ್ಮ್
ಫೋನ್ ಹಚ್ಚ್ರಿ.
ಯಾಕೆ ಮನೆಗಿಲ್ಲ ಅಕ್ಕ?
ಏ, ಹೋಗಿರ್ಬೇಕು. ಇಲ್ಲ.
ಇಲ್ಲೇ ಇದ್ದಿರ್ಲ ಮನ್ಯಾಗ ನೋಡ್ದಕ್ಕ.
ಇಲ್ಲ, ನಿಮ್ಮ
ನೋಡಿ ಗೈಸ್, ಇಲ್ಲಿ ಅಂತ್ರ ಚಿಕನ್ ತೊಳೆದು ಇಟ್ಟಾರ, ಇನ್ನೂ ಮಾಡಿಲ್ಲ ಅಡ್ಗಿ. ನೋಡ್ರಿ ಹೆಂಗ್ ಕೂತಾಳಿಕಿ
ಕುಡಿ.
ಹಾ
ಸೋಸ್ಕೊತು.
ಹಾಯ್ ಗೈಸ್, ನೋಡ್ರಿ ಎರಡು ಕೆಜಿ ಚಿಕನ್ ತಂದಾರ, ಚಿಕನ್ ಮಾಡತ್ತೀವಿ ನಾವು.
ಎಲ್ಲೈತಿ ಇದು? ಕುಡ್ಗಿಲ್ಲ ತೆಲದು.
ಇಲ್ಲ
ಹ್ಮ್
ಏ, ಇದ್ರ ಮ್ಯಾಗ ಫ್ರಿಜ್ ಮ್ಯಾಗ ಐತೆ ನೋಡು.
ಹ್ಮ್ ಅದಿಲ್ಲಿ
ಹ್ಮ್ ಇದು ತೊಳಿಲಿ.
ತಾಕ ತೊಳ್ಕೊಡ್ತೀನಿ.
ಹ್ಮ್
ನಾವು ಸುಖ ಪಿಕ ಮಾಡಕ್ ಬರಲ್ಲ.
ಹಾ, ನಿನಗ್ ಬರ್ಲ ಇಡಿ.
ಹ್ಮ್
ಹ್ಮ್
ಖರೆ ಬರಲ್ಲ ನನಗ. ನಾ ಅದಕ್ಕ ಇದು
ಎಲ್ಲ ಸುಮ್ಮ ಆತಕ್ಕ.
ಇದು ನಾಟಕ ಯಾರು ಬಂದ್ರೆ
ಇಲ್ಲ ಅಕ್ಕ, ಖರೆ.
ಎಲ್ಲ ಸುಮ್ಮನೆ ಹೇಳ್ತಾರ, ಬರ್ತದೆಲ್ಲ ಮಾಡಾಕ.
ಬರ್ತೇನೆ.
ನಾವ್ ಅಕ್ಕ ಇದು ಮಾಡ್ತೀನಿ, ನೀವು ಸುಕ್ಕ ಮಾಡ್ರಿ.
ಹಾ
ಹ್ಮ್, ಬರಲ್ವಾ?
ಮಾಡ್ರಿ, ನೀವು ಚಂದ ಮಾಡ್ತೀರಿ ಮಾಡ್ರಿ. ನನಗೆ ಗುಂದ ಇದು ಅದ ಉಳ್ಳಿಗಡ್ಡಿ ಕೊಡೋ, ಇದು ಉಸ್ಲಿ ಪಲ್ಯ ಮಾಡಕ್.
ಹ್ಮ್ ನೋಡಿ ಗೈಸ್, ಇವಾಗಿತ್ರ ಸುಕ್ಕ ಮಾಡಕ ನಮ್ಮ ಅಕ್ಕ ಬರ್ಲಾಕ ಹೇಳ್ತಿಳು ನೋಡ್ರಿ. ಸುಮ್ಮನೆ ಹೆಂಗ್ ಹೇಳ್ತಾಳ, ಬರ್ತದ ಮಾಡಕ್ಕೆಲ್ಲ
ಇಲ್ಲ ಇಲ್ಲ, ಸುಕ್ಕ ಮಾಡತ್ತಿಲ್ಲ, ನಾ ಬರೇ ಸಾಂಬಾರ್ ಮಾಡತ್ತೀನಿ.
ನೋಡು. ಸುಕ್ಕ ಮಾಡ್ತೀನಿ ಅಂದಿರ್ಲಿ,
ಅಕ್ಕಿ ಅಕ್ಕ ಸುಕ್ಕ ಮಾಡ. ಅಕ್ಕ, ಇಟ್ಟು ಇಡ್ಲಿ ಇದು.
ಸುಕ್ಕ ಮಾಡ್ತೀನಿ ಅಂತ್ರಿ, ಈಗ ಮತ್ತ್ ಸಾಂಬಾರ್ ಮಾಡತ್ತಾಳ ನೋಡ್ರಿ.
ಹ್ಮ್ ಹ್ಮ್ ಇಡ್ಲಿ.
ಅಕ್ಕ, ನೀ ಸುಕ್ಕ ಮಾಡ್ತಿ ಈಗ?
ಏನ್ ತಿನ್ನಂಗಿಲ್ಲ ಗೈಸ್.
ಹ್ಮ್
ಆದ್ರೂ ಕೂಡ ನಮ್ಮ ತಂಗಿ ಮಾಡ್ತಾಳೆಲ್ಲ.
ಎಷ್ಟು ತಂದಾರ ಇದು ಲೆಗ್ ಪೀಸ್?
ಮೂರ್ ಲೆಗ್ ಪೀಸ್.
ಅಕ್ಕ ಬಂದಾರ ನಾ ಬಾಂಡೆ ತಿಕ್ಕಕ್ಕ?
ಹ್ಮ್ ಬಂದಾರ.
ಹ್ಮ್
ಅವ್ರು ಏನನ್ ಕೊಡ್ಬೇಕು.
ಎಲ್ಲ ಕೊಟ್ಟಿನ ನೋಡಿ ಗೈಸ್, ಅಡ್ಗೆ ಮಾಡತ್ತಾರ ಇವಾಗ. ಆಮೇಲೆ
ರೊಟ್ಟಿ ಆಗ್ಯದ, ಅನ್ನ ಆಗೈತಿ. ಇವಾಗ ಸ್ವಲ್ಪ ಉಸ್ಲಿ ಪಲ್ಯ ಮಾಡಕು, ಚಿಕನ್ ಸಾಂಬಾರ್ ಮಾಡಕು, ಮತ್ತ ಚಿಕನ್ ಸುಕ್ಕ ಮಾಡಕತ್ತಾರ. ಸುಕ್ಕ ಮಾಡೋದಾಗ್ತದ ಏನ್ ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋದಾಗ್ತದ ನೋಡ್ಬೇಕು.
ಹ್ಮ್ ಆಮೇಲೆ ಸಿಗೋಣಂತ, ಬಾಯ್. ನೋಡಿ ಗೈಸ್, ನಮ್ಮ ಮಮ್ಮಿ ಇದ್ರ ಅಡ್ಗೆ ಮಾಡತ್ತಾರ. ನಮ್ಮ ಅಕ್ಕ ಇಬ್ರು ನಾ ಮಾಡಲ್ಲ, ಮಮ್ಮಿಗೆ ಅವರು ಅವ್ರಂತ್ರ ಮಾಡ್ಲಿಲ್ಲ ಚಿಕನ್, ಅದಕ್ಕ ನಮ್ಮ ಮಮ್ಮಿ ಹಚ್ಚಾರ ನೋಡ್ರಿ ಚಿಕನ್ ಸುಕ್ಕ.
ಚಿಕನ್ ಯಾಕೆ ಮಾಡಿಲ್ಲ ನೋಡೋರ್, ಇದು ಮಾಡ್ಯಾರ, ಚಿಕನ್ ಸಾರು ಮಾಡ್ಯಾರ ಅವರು.
ಅವ್ರ ಅಡ್ಡೆ ಮಾಡಿಬಿಟ್ಟಾರ, ಸುಕ್ಕ ಮಾಡ್ಲಿಲ್ಲ, ಮಮ್ಮಿ ಹಚ್ಚಾರ ನೋಡ್ರಿ. ಮಮ್ಮಿ ಮಾಡಕತ್ತಾರ ಇವಾಗ.
ಇದು ಸುಕ್ಕ ಮಾಡ.
ಇಲ್ಲೇ ಐತ್ ನಾವು ಕೊತ್ತಂಬರಿ. ನೋಡಿ ಗೈಸ್, ಇವತ್ತ ನಮ್ಮ ಮಮ್ಮಿ ಮಾಡತ್ತಿದ್ದಾರೆ ಸುಕ್ಕ. ಎಲ್ಲ ಅಲ್ಲೇ ಇಟ್ಟಿದ್ದು ಮಾಡ್ತಾರ.
ಲೇಟ್ ಮುಚ್ಚಿಲ್ಲ.
ಅದು ತಾಲ್ ತಿಕ್ಕ ಕೊಟ್ಟಾರ ತಗದ ಮೇಲೆ.
ಹಾ, ನೀನು ಊಟ ಮಾಡತ್ತಿದ್ದೆ?
ನೋಡಿ ಗೈಸ್, ಇವಾಗ ಮಾಡತ್ತಿದ್ದಾರೆ ಚಿಕನ್. ನೋಡಿ ಇವರೇ ನೋಡ್ರಿ ನಮ್ಮ ಅಕ್ಕ. ಬಟ್ಟಿ ಒಗ್ಯಾಕ್ ಬರ್ತಾರ, ಬಟ್ಟಿ ಬಂಡೆ ಮಾಡೋದಕ್ಕ. ಹಾಕ ಅಕ್ಕ ವಿಡಿಯೋದಾಗ ಬರ್ಬೇಕ. ಹಾಕ ನಮ್ಮ ಅಕ್ಕಗಳು ಏನ್ ಮಾಡತ್ತಾರ ತೋರಿಸ್ತೀನಿ ಅಂತ ನೋಡ್ರಿ. ಇಬ್ರು ಫೋನ್ದಲ್ಲಿ ಫುಲ್ ಬಿಜಿ ಆಗ್ಬಿಟ್ಟಾರ. ಮಮ್ಮಿಗೆ ಅಡಿಗೆ ಹಚ್ಚಿಕ್ಕಿ ಕೂತಾಳ ನೋಡ್ರಿ ಮಮ್ಮಿಗೆ.
ನಾ ಸಾಂಬಾರ್ ಮಾಡೀನಿ, ಮಮ್ಮಿಗೆ ಸುಕ್ಕ ಮಾಡಕ್ ಹಚ್ಚೀನಿ. ನಂಗ್ ಮಾಡಕ್ ಬರ್ಲ, ಅದಕ್ಕೆ ಮಮ್ಮಿ ಮಾಡಕ್ ಹೇಳೀನಿ.
ನೋಡಿ ಗೈಸ್, ಇವಾಗ ಸುಕ್ಕ ರೆಡಿಯಾಗಿದೆ, ಬಿಸಿ ಬಿಸಿದು ಮತ್ತು ಸಾಂ ಚಿಕನ್ ಸಾಂಬಾರೂ ರೆಡಿಯಾಗಿದೆ ಗೈಸ್. ಇವಾಗ ಎಲ್ಲರೂ ಕೂತು ಊಟ ಮಾಡಬೇಕು. ನಮ್ಮ ಅಕ್ಕ ನೋಡ್ರಿ ಊಟ ಮಾಡಲ್ಲ ಚಿಕನ್, ಹಾಗಾಗಿ ಉಸ್ಲಿ ಪಲ್ಯ ರೊಟ್ಟಿ ಅದು ಊಟ ಮಾಡತ್ತಾರ ನೋಡಿ ಗೈಸ್. ಇವಾಗ ನಾವು ಊಟ ಮಾಡಬೇಕು ಗೈಸ್. ನಮ್ಮ ಮಮ್ಮಿ ಚಿಕನ್ ಮಸ್ತ್ ಮಾಡ್ತಾರ. ಇವಾಗ ನಾವು ಊಟ ಮಾಡಬೇಕು, ಬರ್ರಿ ಗೈಸ್ ಊಟ ಮಾಡೋಣ ಅಂತ. ನೋಡಿ ಗೈಸ್, ಇವಾಗಂತ್ರ ಊಟ ಆಯಿತು, ಎಲ್ಲ ಆಯಿತು. ಇವಾಗಿದ್ರೆ ಎಲ್ಲರೂ ಮನ್ಕೊಳತ್ತಾರ ಮಧ್ಯಾಹ್ನ. ನಾನು ಮನ್ಕೋಬೇಕು ಇವಾಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಮಮ್ಮಿ ಅಂತ್ರ ಸುಕ್ಕಂತ್ರ ಭಾರಿ ಭಾರಿ ಮಸ್ತ್ ಮಾಡಿದ್ರಿ. ಭಾಳ ಅಂದ್ರೆ ಭಾಳ ಖಾರ ಮಾಡ್ಯಾರ. ಖಾರ ತಿತ್ತೇವು ನಮ್ಮ ಮನ್ಯಾಗ, ಅಂದ್ರೆ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಖಾರ ಮಾಡಿದ್ದಾರೆ ನಮ್ಮ ಮಮ್ಮಿ. ಅಂದ್ರೆ ಟೇಸ್ಟ್ ಆಗಿತ್ತು, ಚಂದ ಮಾಡಿದ್ದಾರೆ ನಮ್ಮ ಮಮ್ಮಿ. ಅಷ್ಟು ಅಡುಗೆ ನಮ್ಮ ಮಮ್ಮಿ ಯಾವುದೇ ಮಾಡಲಿ ಮಸ್ತ್ ಮಾಡ್ತಾರೆ ಗೈಸ್ ನಮ್ಮ ಮಮ್ಮಿ ಅಡುಗೆ. ನೋಡಿ ಗೈಸ್, ನಮ್ಮ ಅಕ್ಕ ಅದು ನೋಡ್ರಿ ಶರ್ಬತ್ ಮಾಡತ್ತಾರ ನೋಡ್ರಿ. ಬರ್ ತೋರಿಸ್ತೀನಿ ನಿಮಗ ನೋಡ್ರಿ, ಮನ್ಕೊಂಡೆದ್ದು ಶರ್ಬತ್ ಮಾಡತ್ತಾರ ನೋಡ್ರಿ. ಎಂತ ಎಷ್ಟು ದೊಡ್ಡದ ಮಾಡತ್ತಾರ ನೋಡ್ರಿ ಇವರು.
ಹ್ಮ್ ಇಲ್ಲಾಂದ್ರೆ ತಗೋ ಇದು.
ಕರಗಿತ್ತು
ಬಟ್ಟೆ ತಕೊಂಡ್ ಬರತ್ತಾಳಕ್ಕಿ ಈಗ ಬಿದ್ದು ಬಟ್ಟಿ.
ಎಲ್ಲ ಎಲ್ಲರಿಗೆ ಮಡ್ಚುಂತೆ. ಶರಬತ್ ಕೊಡು ಬಂದ, ಶರಬತ್ ಕುಡಿ. ಗಾವ್ ಹಾಕಿ ಶರಬತ್ ಕುಡಿ ಮೊದಲ. ಹಿಂದೆ ಕಡೆ
ಗೈಸ್, ಸರ್ಬತ್ ಕುಡಿಯತ್ತಿದ್ದೇವೆ ಇವಾಗ.
ಅವ್ವ ಫ್ರೀಜ್ ಇಡಂತ ಸರ್ಬತ್.
ನಾ ಕೊಡ್ತೀನಿ ಇವಾಗ ಸ್ವಲ್ಪ.
ಮಮ್ಮಿ ಎದ್ಬಾಕ ಕೊಡಕ್ ಬರ್ತದ ಹಂಗ.
ಗ್ಲಾಸ್ ಹಾಕಿದ್ರು ಹೆಂಗಿಲ್ಲ ಅವ್ವ.
ಹೆಂಗ ಇಡ್ತೀರ ನೋಡ್ರಿ.
ಮಮ್ಮಿಗೆ ಎತ್ಕೊಂಡೇನಂತ
ಆ ಮಾಡಿದ ಐತ್ಲಾ ಅದು, ಅದ್ರಾಗ ಇಟ್ಬಿಟ್ರಿ.
ಹ್ಮ್ ತೊಕಾಸಿ ಕುಡಿ, ನೀ ಕುಡಿದ್ ಬಿಟ್ಟು.
ಹೌದು, ನಿನ್ನೆ ಯಾಕ
ಒಂದ್ ಐತಿ ಯಾಕ
ಎರಡು ಅದ ಗ್ಲಾಸ್.
ಇರ್ಲಿ ಕೊಡಿ. ನೋಡ್ರಿ, ಅದ್ ನಮ್ಮ ಪಪ್ಪನ ಬಟ್ಟೆ ಐತಿ, ಕೊಡೋದು. ನಿನ್ನೆ ಹೋದ್ರು ಅವ್ರ ಊರಿಗೆ. I miss you ಬಂಗಾರಿ. ನಮ್ ಬಂಗಾರಿ ಭಾಳ ಶಾಣೆ ಐತ್ವಾ. ನಮ್ಮ ಅದ್ವಿಕ್ಷ ಭಾಳ ಶಾಣೆ ಆಗ್ಯಾನ ನೋಡ್ರಿ ಇವಾಗ, ಭಾಳ ಕೀಟಕ್ ಮಾಡತ್ತನವ. ಅವ್ರ ನಿನ್ನೆ ಈ ಟೈಮ್ಕ ಎಷ್ಟ್ ಗಂಟೆಗೆ ಇವಾಗ? ಐದ್ ಗಂಟೆ ಐತ್ಲಾ? ಐದ್ ಗಂಟೆಕ ಏನಾಯ್ತು?
ಅಕ್ಕ
ಹಾ, ಏನು?
ಅಕ್ಕ ಅದಲ್ಲ ಹಾಡು ಹಾಡತ್ತಾರ ನೋಡ್ರಿ ಸಣ್ಣ.
ಹ್ಮ್
ಅದು ಜಾನಪದ ಹಾಡ ಐತಲ್ಲ ಒಂದು.
ಯಾವುದು?
ಯಾಕ ಯಾವ ಹಾಡ ಹಾಡತ್ತಿ? ಏ ಹುಡುಗಿ ಎದಿ ನೋಡ್ರಿ ಹಂಗ ಆಡತ್ತಾರ. ಕ್ಯಾಮ್ರಾ ಹಿಡಿ ಹೋಗರಿ ಬಾ ಕೈಲೆ ನೋಡ ಹೆಂಗ ಆಡ್ದೆ ಆಡಕ.
ಹಾಡು ಚಂದ ಹಾಡ್ತಿ ಹಾಡು. ಹಾಯ್, ಗುಡ್ ಮಾರ್ನಿಂಗ್. ನೋಡಿ ಗೈಸ್, ಬೆಳಗ್ಗೆ ಹಿಡಿದು ಮತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ನಾ ಇವಾಗ ನಮ್ಮ ಅಕ್ಕದು ಅಡ್ಗೆ ಮಾಡ್ಲತ್ತಾರ. ಎಲ್ಲರೂ ಬರೀ ಇದೇ ಹೇಳ್ತೀನಿ ಅಂತೇಳಿ ಅಂದು ತಿಳ್ಕೊಬ್ಯಾಡ್ರಿ. ನಾವು ಡೈಲಿ ಮನೆಯಲ್ಲಿ ಏನು ಮಾಡ್ತೇವೆ ಅಂತ ಅಂದು ನಿಮ್ಗೆ ಹೇಳ್ತಿರ್ತೇವೆ, ಹಾಗೆ ತೋರಿಸ್ತಿರ್ತೇವೆ ನಿಮಗೂ. ಹಂಗಾಗಿ ನಾ ಇವಾಗ ಇವಾಗ ಹೇಳಕತ್ತೀನಿ ನಿಮ್ಗೆ. ನಮ್ಮ ಅಕ್ಕದು ಇವಾಗ ಏನು ಮಾಡತ್ತಿದ್ದಾರೆ ಅಂತೇಳಿ ಅಂದು ಅಡ್ಗೆ ಮಾಡತ್ತಾರ ಹೇಳೀನಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ ಅಂತ. ನೋಡಿ ಗೈಸ್, ಅಡ್ಗೆ ಮಾಡತ್ತಾರ. ಏನ್ ಅಡ್ಗೆ ಮಾಡತ್ತಿ ಇವತ್ತ?
ನಾನು ಸಬ್ಸಿ ಪಲ್ಯ ಮತ್ತ ಪುಂಡಿ ಪಲ್ಯ ಚಟ್ನಿ ಮಾಡೀನಿ. ಚಿಕನ್ ಬೇಳೆ ಸಾರು ಮಾಡ್ಬೇಕು, ಅನ್ನ ಮಾಡ್ಬೇಕು, ಅಕ್ಕ ರೊಟ್ಟಿ ಮಾಡ್ತಾವ.
ನೋಡಿ ಗೈಸ್, ನಮ್ಮ ಅಕ್ಕ ನೋಡ್ರಿ ರೊಟ್ಟಿ ಹೆಂಗ್ ಮಾಡ್ತಾರ. ನೋಡ್ರಿ, ರೊಟ್ಟಿ ಹೆಂಗ್ ಮಾಡ್ತಾರ ನಮ್ಮ ಅಕ್ಕ. ನೋಡಿ ಗೈಸ್, ನೋಡಿ ಹಾಡ ಹಾಡತ್ತಾರ ನೋಡ್ರಿ.
ಈ ಹಿಟ್ಟು ಎಷ್ಟು ಅಳಸಾಗಿತ್ತು?
ಹ್ಮ್ ಜಿಗಿ ಲಕ್ಕದು ಹಿಟ್ಟ ಸ್ವಲ್ಪ ಬೇಕಾದ ಜಿಗಿ ಹಾಕಿ ಮಾಡಿದ್ರೆ ಒಟ್ಟ ಇದು.
ಇಲ್ಲ, ಅಳಸಾಗೈತಿ.
ಹ್ಮ್ ಹ್ಮ್ ರೊಟ್ಟಿ ಎಲ್ಲ ಹರಿತಾವ.
ಜಿಗಿದಿಲ್ಲಕ ಬರಲಕ್ಕು ಅಳಸಾಗೈತಿ. ಹ್ಮ್
ನಾ ಇವತ್ತು ಲೇಟ್ ಮಾಡಿದ್ದೇನಿಲ್ಲ, ನಾ ಒಂಬತ್ತು ಗಂಟೆಗೆ ಎದ್ದೀನಿ ನೋಡಿ ಗೈಸ್.
ಹ್ಮ್
ಇವತ್ತ ಫುಲ್ ಲೇಟ್ ಮಾಡೀನಿ ಇವತ್ತ ಡೈಲಿ.
ಗೈಸ್, ನಿಮ್ಗೊಂದು ನಾ ಒಂದು ವಿಷಯ ಹೇಳ್ಬೇಕು. ಏನಪ್ಪಾ ಅಂದ್ರ, ಇನ್ನೂ ಮನ್ಯಾಗ ಚಿಕನ್ ಐತಿ,
<laughs>
ಚಿಕನ್ ಐತಿ. ಇವ್ರು ಇವತ್ತೇ ಹಚ್ಕೊಂಡ್ ಕೂತಾರ ನೋಡ್ರಿ.
ನಾ ಜಳಕ ಮಾಡಿ ದೇವ್ರ ಪೂಜೆ ಮಾಡಿಕಿದೆ ಇವತ್ತೇ ಹಚ್ಕೊಂಡೇನ್ರಿ ಗೈಸ್. ಅದು ಮುಗ್ದಿಲ್ಲ, ಹಂಗಾಗಿ ಇವತ್ತು ಹಚ್ಕೊಂಡೇನಿ.
ಇವತ್ ಶುಕ್ರವಾರಪ್ಪ, ನಾವ್ ಚಿಕನ್ ತಿನ್ನಲ್ಲ, ಚಿಕನ್ ಮುಟ್ಟಲ್ಲ. ಇವತ್ ನಮ್ದು ಉಪವಾಸ.
ಹ್ಮ್
ಖರೆ ನಿಜ, ಮಂಗಳವಾರ ಶುಕ್ರವಾರ ಉಪವಾಸ.
ಉಪವಾಸ ಮಾಡ್ತಾರ.
ನಾವು ಬಂದ್ ದಿವ್ಸ ಬಿಡು ಉಪವಾಸ ಕುಳ್ಪಿಟ್ಟ ನೆಕ್ಸ್ಟ್ ಟೈಮ್ ಉಪವಾಸ ಮಾಡು.
ಆ ಹಂಗೆ ಅಂದ್ರೆ ಅವಾಗ ಬಿಡಿಸಿರ್ ನೀವು. ಇವಾಗ
ಮತ್ತ ಅಡ್ಗಿ ಏನೇನ್ ಮಾಡಕತ್ತೀರಿ ಇವತ್ತ?
ಇವತ್ತ ಅಡಿಗೆ ಹೇಳಿಲ್ಲ, ಚಿಕನ್ ಬಿಟ್ಟೆ, ಸಬ್ಸಿ ಪಲ್ಯ ಮತ್ತ ಇಲ್ಲಿ ಪುಂಡಿ ಪಲ್ಯ ಚಟ್ನಿ ಮಾಡಿ ನೋಡ್ರಿ.
ಅದು ಅದು ಚಿಕನ್ ಬಿಟ್ಟು ಮತ್ ಬ್ಯಾರೆ. ಹ್ಮ್
ಪುಂಡಿ ಪಲ್ಯ ಚಟ್ನಿ ಮತ್ತ ಅಲ್ಲಿ ಸಬ್ಸಿ ಪಲ್ಯ ಮತ್ತ ತೊಗರಿಬೇಳೆ ಸಾರ, ಅನ್ನ, ರೊಟ್ಟಿ.
ಹ್ಮ್ ಹ್ಮ್
ಚಿಕನ್ ಬಿಟ್ಟೆ.
ಹ್ಮ್
ಶಾಡ್ಗಿ
ಹ್ಮ್ ಮೊನ್ನೆ ಟಮಾಟಿ ಹಪ್ಪಳ ಮಾಡಿದಲ್ಲ ನಾ,
ಹ್ಮ್
ಏ ಕಾಕ
ಚಂದಾಗ್ಯಾವ ನೋಡ್ರಿ.
ಹಾ ಬಾಜಿ, ಹಾ ನಿಂದ್ರು ಮಾಡತ್ತಾರ.
ಹಾ ಇರು ಅಪ್ಪಾಜಿ, ಆಯ್ತು. ಸಬ್ಸಿ ಪಲ್ಯ ಕರಗ್ತೀನಿ, ಎರಡೇ ನಿಮಿಷ ನಿಂದ್ರಪ್ಪಾಜಿ ಹಾಕು.
ದೊಡ್ಡ ಮಾಡ್ಬೇಕಲ್ಲ ಅದನ್ನ.
ಏನಕ್ಕ?
ಇರ್ಲಿಕ್ಕ ಇದು ಕರಗಿ ಇಟ್ಟ ಸಣ್ಣ ಏನ್ ತರ ಇದು ಆಗ್ಬಿಡ್ತದ, ಕರಗ್ಬಿಡ್ತದ. ನೋಡ, ಮಾತಾಡ್ಬೇಕು, ಉಪ್ಪೇ ಹಾಕಿಲ್ಲ.
ಅದು ಉಪ್ಪು ಹಾಕ್ರೆ ಕರಗ್ತದೆ, ಉಪ್ಪು ಹಾಕ್ಲಿಕ್ಕೆ ನಂಗೆ ಕರ್ತದೆ.
ಮಾತು ಹಚ್ಚಿಲ್ಲ ನನಗೆ. ಏನ್
ನೋಡಿ ಗೈಸ್, ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಬರ್ರಿ ಊಟ ಮಾಡೋಣ ಅಂತ. ನಾನು ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಬ್ಲಾಗ್ನಲ್ಲಿ ಸಿಗೋಣಂತ. ಬಾಯ್.